ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಯರಗಂಟಿ ಗ್ರಾಮದಲ್ಲಿ ನಡೆದಂತಹ ಒಂದು ಕೊಲೆ ಪ್ರಕರಣಕ್ಕೆ ಇದೀಗ ಸುಖಾಂತ್ಯ ಸಿಕ್ಕಿದೆ. ಆರೋಪಿಯನ್ನ ಪೊಲೀಸರು ವಶಕ್ಕೆ ಪಡೆದು ತನಿಖೆಯನ್ನ ಆರಂಭಿಸಿದ್ದಾರೆ. ಇನ್ನು ಆರೋಪಿಯನ್ನ ಪತ್ತೆ ಹಚ್ಚುವಲ್ಲಿ ಶ್ವಾನದಳ ಪ್ರಮುಖ ಪಾತ್ರ ವಹಿಸಿದೆ. ಇನ್ನು ಕೊಲೆ ನಡೆದ ಸ್ಥಳಕ್ಕೆ ಆಗಮಿಸಿದಂತಹ ಲಿಂಗಸಗೂರು ಸಿಪಿಐ ಡಿವೈಎಸ್ಪಿ ತನಿಖೆ ನಡೆಸಿ ಕೂಡಲೇ ಸ್ಥಳಕ್ಕೆ ಶ್ವಾನದಳವನ್ನು ಕಳಿಸಿದ್ದಾರೆ. ಈ ವೇಳೆ ಸ್ಥಳಕ್ಕೆ ಆಗಮಿಸಿದ ಶ್ವಾನದಳದ ನಾಯಿಯೊಂದು ಕೂಡಲೇ ಅಲ್ಲಿ ಬಿದ್ದಿದ್ದ ಕೊಡಲಿಯನ್ನು ಮೂಸಿ ನೋಡುವ ಮುಖಾಂತರ ಐದು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಯರಗಂಟಿ ಗ್ರಾಮದ ಆರೋಪಿ ಮನೆಗೆ ನೇರವಾಗಿ ತೆರಳಿ ಆರೋಪಿ ಮನೆ ಬಳಿ ಮಲಗಿದೆ. ಇನ್ನು ಈ ವೇಳೆ ಆರೋಪಿಯನ್ನ ವಶಕ್ಕೆ ಪಡೆದ ಪೊಲೀಸರು ತನಿಖೆ ನಡೆಸುತ್ತಿದ್ದು, ಆರೋಪಿ ಯಾವುದೋ ಒಂದು ಮಹಿಳೆ ವಿಚಾರಕ್ಕೆ ಗುಪ್ತ ರೋಗಕ್ಕೆ ತುತ್ತಾಗಿ ಈ ಒಂದು ಗುಪ್ತ ರೋಗಕ್ಕೆ ಕಾರಣ ಇವನೇ ಎಂದು ಬಸನಗೌಡನನ್ನು ಕೊಡಲಿಯಿಂದ ತಲೆಗೆ ಹೊಡೆದು ಸಾಯಿಸಿದ ಪ್ರಕರಣ ಇದೀಗ ಪೊಲೀಸ್ ಹಂತಕ್ಕೆ ತಲುಪಿದ್ದು, ಇದೀಗ ಆರೋಪಿಯನ್ನ ವಶಕ್ಕೆ ಪಡೆದಿರುವ ಪೊಲೀಸರು ಹೆಚ್ಚಿನ ತನಿಖೆಯನ್ನ ಆರಂಭಿಸಿದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಪ್ರಕರಣದಲ್ಲಿ ಆರೋಪಿಯನ್ನ ಬಂಧಿಸುವಲ್ಲಿ ಶ್ವಾನದಳ ಪ್ರಮುಖ ಪಾತ್ರ ವಹಿಸಿದೆ.
ಮತ್ತೆ.
ಏ.
ನೀನು.
ಅದೈತಿ ಸ್ಪೆಷಲ್ ಆಗಿ ಹೆಸರು ಬರ್ಕಲ್ಲ ಕರೆಕ್ಟ್.
ಲಿಂಗಸುಗೂರು ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಯಚೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಆಗಿರುವಂತಹ ಎಸ್ ಪಿ ಪುಟ್ಟಮಾದಯ್ಯ ಅವರು ಕೊಲೆಗೆ ಸಂಬಂಧಿಸಿದಂತೆ ಮಾಹಿತಿ ನೀಡಿದ್ದು ಹೀಗೆ.
ನಿನ್ನೆ ಬೆಳಗ್ಗೆ ಲಿಂಗಸೂಗೂರು ಪೊಲೀಸ್ ಠಾಣೆಯಲ್ಲಿ ಬಸವನಗೌಡ ಅಂತೇಳಿ ಸುಮಾರು ನಲವತ್ತೈದು ವರ್ಷದ ಒಬ್ಬ ಯರ್ಗುಂಟ ಗ್ರಾಮದ ಒಬ್ಬ ಪುರುಷ ಕೊಲೆಯಾಗಿದ್ದಾರೆ. ಈ ಸಂಬಂಧ ನಿನ್ನೆ ಲಿಂಗಸೂಗೂರು ಪೊಲೀಸ್ ಠಾಣೆಯಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ. ಕಾರಣ ಇಷ್ಟೇ, ಹಳೆ ದ್ವೇಷ. ಹಳೆ ದ್ವೇಷ ಅಂತಂದರೆ ಯಾರು ಅವ್ನು ಮರ್ಡರ್ ಮಾಡಿದ್ದಾರೆ ಶರಣಪ್ಪ ಅಂತೇಳಿ, ಇಬ್ಬರು ಕೂಡ ತುಂಬ ತಿಕೆಸ್ಟ್ ಫ್ರೆಂಡ್ಸು ಒಂದು ಹತ್ತು ವರ್ಷಗಳಿಂದ. ಯಾವುದೋ ಒಂದು ಮಹಿಳೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇಬ್ಬರಲ್ಲೂ ಕೂಡ ಒಂದು ಸ್ನೇಹ ಸಂಬಂಧ ಏರ್ಪಟ್ಟು ಆರೋಪಿ ಸತ್ತಿರೋರನ್ನ ಒಂದು ಕಡೆ ಇಂಟ್ರೊಡ್ಯೂಸ್ ಮಾಡ್ತಾರೆ. ಆ ಇಂಟ್ರೊಡ್ಯೂಸ್ ಮಾಡೋಂಥ ಸಂದರ್ಭದಲ್ಲಿ ಅವರು ಎಷ್ಟು ಚೆನ್ನಾಗಿರ್ತಾರೆ. ಆಮೇಲೆ ಒಂದು ನಾಲ್ಕೈದು ವರ್ಷ ಆದಮೇಲೆ ಆ ಸಂಗಮ ಅಂತೇಳಿ ಆ ಲೇಡಿ ಡೆತ್ ಆಗುತ್ತೆ. ಅಲ್ಲಿ ಡೆತ್ ಆದಮೇಲೆ ಇವನು ಸ್ವಲ್ಪ ಏನು ಆರೋಗ್ಯದಲ್ಲಿ ತುಂಬ ಏರ್ಪೇರ್ ಆಗುತ್ತೆ. ಏರ್ಪೇರ್ ಆದಾಗ ಪರೀಕ್ಷೆ ಮಾಡಿಸ್ಕೊಂಡಾಗ ಇವನು ಕೂಡ ಎಚ್ ಐ ವಿ ಇರೋದು ಕಂಡು ಬರುತ್ತೆ. ಇವನೇ ಬ ಇವನ ಭಾವನೆ ಏನೋ, ಆಕೆ ಸಂಪರ್ಕಕ್ಕೆ ಇವನೇ ಕಾರಣ ಅಂತೇಳಿ ಆ ಹಿನ್ನೆಲೆಯಲ್ಲಿ ಮರ್ಡರ್ ಆಗಿದೆ. ತನಿಖೆ ಮುಂದುವರೆದಿದೆ. ಆರೋಪಿ ದಸ್ತಗಿರಿ ಮಾಡಿದ್ದೀವಿ. ಮತ್ತು ಕೃತ್ಯಕ್ಕೆ ಉಪಯೋಗಿಸಿದಂತಹ ವಸ್ತುಗಳು ಪರಿಶೀಲನೆಯಲ್ಲಿದ್ದಾವೆ. ತನಿಖೆ ಪ್ರಗತಿಯಲ್ಲಿದೆ. Thank you.